ಫ್ರೆಂಡ್ಸ್, ಇಲ್ಲಿ ರಾಯಚೂರಲ್ಲಿ ಎತ್ತಿನ ಸಂತೆ ಗಂಜಿನ ಹಿಂದುಗಡೆ ಭಾಗದಲ್ಲಿ ನಡೆಯುತ್ತೆ ಪ್ರತಿ ಸೋಮವಾರ. ಈ ಥರ ಫಸ್ಟ್ ಈ ಕಡೆ ನಿಮಗೆಲ್ಲ ಹಗ್ಗ, ಮಗಡ, ಆಮೇಲೆ ಗಂಟೆಗಳು, ಗೆಜ್ಜೆಗಳು ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಈ ಥರ ಎಲ್ಲ ನಿಮ್ಗೆ ಎತ್ತುಗಳಿಗೆ ಬೇಕಾದರೆ ಸಿಗುತ್ತೆ. ಭಾಳಷ್ಟು ವ್ಯಾಪಾರಿಗಳು ಬಂದಿರ್ತಾರೆ ಇಲ್ಲಿ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ರಾಯಚೂರು ಎತ್ತಿನ ಸಂತೆಯಲ್ಲಿ ಬಂದಿದ್ದೇನೆ. ಇವತ್ತಿನ ಸಂತೆಯಲ್ಲಿ ಎತ್ತುಗಳಿಗೆ ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ರಾಯಚೂರು ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಇವತ್ತಿನ ಸಂತೆಯಲ್ಲಿ ಒಂದಿಷ್ಟು ಎತ್ತುಗಳು ಬಂದಿವೆ, ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಜೋಡಿ ಇದೆ, ಏನು ಹೇಳ್ತಾರೆ ಕೇಳೋಣ. ಫ್ರೆಂಡ್ಸ್, ಇಲ್ಲಿ ಒಂದು ಜೋಡಿ ಎತ್ತಿದೆ, ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ಥರ ಇದೆ ಎತ್ತು, ಜೋಡಿ ಚೆನ್ನಾಗಿದೆ. ನಮ್ಮ ರೈತರು ತಂದಿದ್ದಾರೆ. ಅಣ್ಣ, ರೈತರ ವ್ಯಾಪಾರದವರು?
ಐತೆ.
ರೈತರ, ಓಕೆ ಫ್ರೆಂಡ್ಸ್, ರೈತರಂತೆ. ನಿಮಗೆ ಈ ಥರ ಇದೆ, ಕಾಲು ಕೊಂಬು ಎಲ್ಲ ಸುದ್ದಾಗಿದೆ ಎತ್ತು, ಜೋಡಿ ನೀಟಾಗಿದೆ, ತೋರಿಸ್ತೀನಿ ನಿಮಗೆ.
ಎಲ್ಲ ನೋಡ್ಕೆ ಏನು ಕ್ವಾಲಿಟಿ
ಈ ಥರ ಇದೆ, ಚೆನ್ನಾಗಿದೆ ಜೋಡಿ. ಏನಂತಾರೆ ಕೇಳೋಣ.
పట్టుకున్నాను మళ్ళీ ఏం చేస్తా.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ತಾಯಪ್ಪಣ್ಣ.
ರಾಯಪ್ಪ. ಯಾವ್ರಣ್ಣ?
ಹಾ, ಚಂದ್ರಬಂಡ.
ಯಾವೂರು? ಓಕೆ, ಏನು ಹೇಳ್ತಾರಣ್ಣ ಜೋಡಿ ಇದು?
ಒಂದು ಲಕ್ಷ ಹತ್ತು ಸಾವಿರ ಹೇಳಿ.
ಒಂದ್ ಲಕ್ಷ ಹತ್ತು ಸಾವಿರ ಹೇಳ್ತಾ ಇದ್ದೀರಾ. ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಆರಲ್ಲಿದ್ದು ಇವಾಗ ಕಡೆಯಲ್ಲಿ ಸರತು ಮಾಡ್ತಾವ.
ಕಡೆಯಲ್ಲಿ ಸೆತೆಗದಾವಣ. ಗಳಕ್ಕೆಲ್ಲ ಹೆಂಗದವಣ?
ಬೆಳೆ ಎರಡು ಕಡೆಗೆ ಪಕ್ಕಾವ,
ಎರಡು ಕಡೆ ಪಕ್ಕ ಅವಣ, ಹಿರಿಯದು ಓದಿಯೋದು ಯಾವುದಿಲ್ಲ.
ಯಾವುದಿಲ್ಲ.
ಓಕೆ, ಎಲ್ಲ ಸಾದಾ ಇದೆ ಅಂತ ಹೇಳ್ತಾ ಇದ್ರೆ. ಎರಡು ಕಡೆ ಗಳೆ ಬರುತ್ತೆ ಅಂತ ಹೇಳ್ತಾ ಇದ್ರೆ. ಎತ್ತುಗಳು ಚೆನ್ನಾಗಿದೆ, ನಿಮ್ಗೆಲ್ಲ ತೋರಿಸ್ತಾ ಇದೀನಿ. ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಎಂಬತ್ತೈದು ಕೇಳ್ತಾರ, ತೊಂಬತ್ತು ಮೇಲೆ ಆದ್ರೆ ಬಿಡ್ತೀನಿ.
ಎಂಬತ್ತೈದು ಕೇಳ್ತಾ ಇದ್ದಾರೆ, ತೊಂಬತ್ತು ಮೇಲಾದ್ರೂ ಬಿಡ್ತೀರಾ?
ಹ್ಞೂ
ಓಕೆ, ಎಂಬತ್ತೈದು ಸಾವಿರ ಕೇಳಿದ್ದಾರಂತೆ, ತೊಂಬತ್ತರ ಮೇಲಾದ್ರೂ ಬಿಡ್ತೀರಾ ಅಂತ ಹೇಳ್ತಾ ಇದ್ದಾರೆ. ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ಕೇಳ್ತೇನೆ.
ಹೇಳಿ ಸರ್,
ಏಳು ಡಬಲ್ ಮೂರು ಏಳು ಡಬಲ್ ಮೂರು ತ್ರಿಬಲ್ ಏಳು ಆರು ಡಬಲ್ ಒಂಬತ್ತು ಎರಡು.
ಹೇಳಿ ಆಯ್ತಾ. ಫ್ರೆಂಡ್ಸ್, ಇಲ್ಲಿ ಒಂದು ಜೋಡಿ ಹೋರಿ ಇದೆ, ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದೀನಿ. ಜೋಡಿ ಚೆನ್ನಾಗಿದೆ, ಸಣ್ಣ ವಯಸ್ಸಿನ ಹೋರಿಗಳು ಇದು. ಅಣ್ಣ, ಹಲಚ್ಚವ ಇಲ್ಲ ಅಣ್ಣ? ಇನ್ನು ಹಲಚ್ಚಿಲ್ಲ?
ಹಾಂ, ಇದೇ ಇದೇ.
ಎರಡಲ್ಲಿಂದ ಅದಾವ? ಓಕೆ, ಎರಡಲ್ಲಿಂದ ಹೋರಿಗಳು ಇದು. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದೀನಿ. ಈ ಥರ ಇದೆ ಹೋರಿಗಳು.
ಹ್ಮ್
ಸಬ್ಸ್ಕ್ರೈಬರ್ ಎಲ್ಲ ಹೇಳ್ತಾ ಇದ್ರು ಸಣ್ಣ ಜೋಡಿ ತೋರಿಸ್ರಿ ಸರ್ ಅಂತ. ನಿಮ್ಗೆಲ್ಲ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಾ ಗಳೆ ಹೊಡೀರಣ್ಣ ಅದು?
ಹ್ಮ್
ಎರಡು ಕಡೆ ಬಂಡಿ ಗಿಂಡಿ ಎಲ್ಲ ಹೋಗ್ತಾವಣ?
ಬೆಂడి కనకట్టమ్మా.
ಎರಡು ಕಡೆ ಬರ್ತಾವಣ? ಓಕೆ. ಇದು ಬಳಗ ಹೋಗಿದ್ದು ಹಿರಿಯದು ಗಿರಿಯೋದು ಯಾವ್ದಿಲ್ಲ, ಸಾದಾ ಅದಾವ.
ఏ లే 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 పొడిచేలే తొన్నేలే ఏం లే.
ಹಾ, ನಿಮ್ಮ ಹೆಸರು?
తిమ్మప్ప గుంజాడ.
ನಿಮ್ಮಪ್ಪ ಯಾವ್ರು? ಓಕೆ ಅಣ್ಣ. ಏನ್ ಹೇಳ್ತೀರಣ್ಣ ಜೋಡಿದು? ಜೋಡಿ ಏನ್ ಹೇಳ್ತಾ ಇದ್ದೀರಾ ರೇಟು?
డెబ్బై ఆరు.
ಎಪ್ಪತ್ತಾರು ಎಪ್ಪತ್ತಾರು ಸಾವಿರ. ಓಕೆ, ಎಪ್ಪತ್ತಾರು ಸಾವಿರ ಅಂತವ್ರೆ. ಜೋಡಿ ಎಲ್ಲ ಚೆನ್ನಾಗಿದೆ. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಎರಡಲ್ಲಿ ನಾವು ಅಂತಾರಲ್ಲ, ಎರಡಲ್ಲಿಂದ ಹೋರಿಗಳಿದು. ಅಣ್ಣ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ఇది ఒకటి అది ఒకటి.
ಫೈನಲ್ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
అరవై పైన తెడుస్తాం.
ಅರವತ್ತು ಅರವತ್ತರ ಮೇಲೆ. ಓಕೆ, ಅರವತ್ತು ಸಾವಿರ ಮೇಲೆ ಆದ್ರೆ ಬಿಡ್ತೀವಿ ಅಂತ ಹೇಳ್ತಾ ಇದಾರೆ. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಿದ್ದೀನಿ ಹೋರಿಗಳು. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ನಿಮ್ಗೆ ತೋರಿಸಿದ್ದೇನೆ. ಅಣ್ಣವ್ರ ಮೊಬೈಲ್ ನಂಬರ್ ಅಣ್ಣವ್ರು ಹೇಳ್ತಾರೆ. ಅಣ್ಣ ಹೇಳಿ number.
Six three six zero three nine six one eight six.
ಹಾ ಹಾ eight six. Friends, Raichur ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀವಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಥರ ಎತ್ತುಗಳೆಲ್ಲ ಇಲ್ಲಿ ರಾಯಚೂರು ಸಂತೆಯಲ್ಲಿ ಬಂದಿರುತ್ತೆ. ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಇಲ್ಲೊಂದು ಊರಿ ಇದೆ, ಏನು ಹೇಳ್ತಾರೆ ನಮ್ಮ ರೈತರು ಕೇಳೋಣ.
ಮಾತಾಡ್ಬೋದು ಹೀಗೆ.
ಹಾಂ ಸರ್, ಇದು ಎಷ್ಟಲ್ಲಿಂದ ಐತ್ರಿ?
ಇನ್ನೂ ಅಲ್ಲಚ್ಚಿಲ್ಲ, ಅಲ್ಲಚ್ಚಿಲ್ಲ, ಇನ್ನೂ ಓಡಿಲ್ಲ.
ಇನ್ನೂ ಹಲ್ಲ ಹಚ್ಚಿಲ್ಲ ಸರ್. ಗಳ್ಯಾನು ಓಡಿಲ್ಲ ಸರ್? ಇನ್ನು ಓಡಿಲ್ಲ.
ಓರಿ ಇದು ಈಗ ಮೂವತ್ತೈದು ಸಾವಿರ ರೂಪಾಯಿ ಇದ್ರ ರೇಟ್ ಈಗ.
ಹಾಂ, ಮೂವತ್ತೈದು ಸಾವಿರ ಹೇಳ್ತಾ ಇದ್ದೀರಾ?
ಮೂವತ್ತೈದು ಸಾವಿರ.
ಹೌದು ಸರ್.
ಇದು ಮುಂದೆ ದೊಡ್ಡ ಓರಿ ಆಗ್ತದ.
ಹಾಂ
ಸುಳಿಗಿಳಿ ಎಲ್ಲ ನೋಡಿ ಹೆಂಗ್ ಕಾಣ್ತದ.
ಹೌದು ಸರ್, ಸುದ್ದಾಗಿದೆ ಎಲ್ಲ.
ಓರಿ ಚೆನ್ನಾಗದ,
ಓರಿ ಚೆನ್ನಾಗಿದೆ, ಕೊಂಬು ಮಖ ಕಾಲುಗುಲು ಎಲ್ಲ ಸುದ್ದಾಗಿದೆ.
ಚೆನ್ನಾಗಿದೆ. ಒಳ್ಳೆ ಮುಂದೆ ಹದಿನೈದು ಇಪ್ಪತ್ತು ವರ್ಷ ದುಡ್ಕೋಬಹುದು ಅದನ್ನ.
ಓಕೆ ಸರ್, ಹೌದು ಹೌದು ಸರ್.
ಏನಪ್ಪ,
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ನರಸರೆಡ್ಡಿ ಗೌಡ ಅಂತ.
ಸಳ್ಳಿಗೌಡ. ಹೌದು ಸರ್. ಓಕೆ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ಸರ್ ಇದು?
ಫೈನಲ್ ಮೂವತ್ತು ಸಾವಿರಕ್ಕಾದ್ರೆ ಬಿಡ್ತೀವಿ.
ಮೂವತ್ತು ಸಾವಿರ ಆದ್ರೆ ಬಿಡ್ತೀರಾ?
ಹೌದು.
ಓಕೆ ಫ್ರೆಂಡ್ಸ್, ಮೂವತ್ತು ಸಾವಿರ ಆದರೆ ಈ ಹೋರಿ ಬಿಡ್ತಾರಂತೆ. ಈ ಥರ ಎತ್ತುಗಳು ಹೋರಿಗಳು ಈ ರಾಯಚೂರು ಸಂತೆ. ಫ್ರೆಂಡ್ಸ್, ಇಲ್ಲೊಂದು ದೇವಣಿ ಹೋರಿ ಇದೆ. ನಮ್ಮ ರೈತರ ಅಣ್ಣ ನೀವು?
ಹೌದು, ರೈತರು ರೀ.
ರೈತರು ತಂದಿದ್ದಾರೆ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮಗೆ ಹೋರಿ ತೋರಿಸ್ತಾ ಇದ್ದೀನಿ ವಿವರಾಗಿ. ಕಾಲು ಎಲ್ಲ ಸುದ್ದಾಗಿದೆ, ಹಿಂಗಾಲ್ ಕೂಡ ತೋರಿಸ್ತಾ ಇದ್ದೀನಿ. ಈ ಥರ ಇದು ಚೆನ್ನಾಗಿದೆ ಹೋರಿ ಇದು. ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಹಾ, ಎರಡಲ್ಲ ಅದು.
ಎಷ್ಟಲ್ಲಿಂದ ಐತೆ? ಎರಡಲ್ಲು. ಓಕೆ, ಎರಡಲ್ಲಿನ ಹೋರಿ ಇದು. ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಆಂಜನೇಯ.
ಆಂಜನೇಯ. ಯಾವೂರು?
ಆಶಾಪುರ್.
ಓಕೆಣ್ಣ. ಅಣ್ಣ ಇದು ಎರಡಲ್ಲಿಂದ ಅಂದಿರಲ್ಲ, ಏನು ಹೇಳ್ತೀರಣ್ಣ ರೇಟು?
ಎರಡಲ್ಲಿಂದ. ನಲವತ್ತೈದು ಸಾವಿರ. ನಲವತ್ತೈದು.
ನಲವತ್ತೈದು ಸಾವಿರ ಹೇಳ್ತಾ ಇದ್ದೀರಾ. ಗಳಕ್ಕೆಲ್ಲ ಹೆಂಗೈತೆ ಅಣ್ಣ ಇದು?
ಹಾ, ಚೆನ್ನಾಗಿ ಚೆನ್ನಾಗಿದೆ.
ಗಳಕ್ಕೆ ಚೆನ್ನಾಗೈತೆ ಅಣ್ಣ.
ಚೆನ್ನಾಗಿ ಎರಡು ಕಡೆ ಬರ್ತದೆ.
ಎರಡು ಕಡೆ ಬರುತ್ತಾ? ಎರಡು ಕಡೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ ಅಣ್ಣ. ಹಿರಿಯದು ಓದಿಯೋದು ಹಾಯೋದು ಯಾವುದಿಲ್ಲ, ಸಾದಾ ಐತೆ.
ಏನು ಏನಿಲ್ಲ ರೀ, ಸಾದಾ.
ಓಕೆ ಫ್ರೆಂಡ್ಸ್, ಸಾದಾ ಐತೆ ಅಂತ ಹೇಳ್ತಾ ಇದ್ದಾರೆ. ನಿಮಗೆಲ್ಲ ಊರಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಎರಡಲ್ಲಿನ ಊರಿ ಇದು. ಅಣ್ಣ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ನಲವತ್ತು ಸಾವಿರ.
ನಲವತ್ತು ಸಾವಿರ ಆದ್ರೂ ಬಿಡ್ತೀರಾ?
ಹ್ಞೂ, ನಲವತ್ತು ಸಾವಿರ. ಹ್ಞೂ.
ಓಕೆ, ಫೈನಲ್ ನಲವತ್ತು ಸಾವಿರ ಆದ್ರೂ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double nine Eight zero three four seven five seven five.
ನಿಮ್ಮ ಹೆಸರು ಏನಂದ್ರ?
Anjaneya.
Anjaneya. Okay friends friends ಇಲ್ಲಿ ಒಂದು ಜೋಡಿ ಕಂಬೇರಿ ಊರಿ ಇದೆ. ಏನ್ ಹೇಳ್ತಾರೆ ನಮ್ಮ ರೈತರು ಕೇಳೋಣ. ಫಸ್ಟ್ ನಿಮ್ಗೆ ಊರಿಗಳು ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ತರ ಇದೆ, ಮಕ ಗಿಕ ಎಲ್ಲ ಸುದ್ದಾಗಿದೆ ಊರಿಗಳು. ಕಾಲ್ ಕೂಡ ಚೆನ್ನಾಗಿದೆ, ಕಾಲ್ ಕೂಡ ಚೆನ್ನಾಗಿದೆ. ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಹಿಂಗಲ್ ಕೂಡ ತೋರಿಸ್ತಾ ಇದ್ದೀನಿ ನಿಮ್ಗೆ.
మీకు ఎద్దుకు రేట్ ఎక్కువ వస్తుంది వేలు చెప్తే.
ಸುದ್ದಾಗಿದೆ, ಬಾಲ ಗೀಲ ಎಲ್ಲ ಸುದ್ದಾಗಿದೆ, ಜೋಡಿ ಚೆನ್ನಾಗಿದೆ.
నువ్వు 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 లక్ష చెప్పు, ನಾನು ఎనభై అట, ನಾನು తొంభై అంటాను అట్లా.
ಕಂಬೇರಿ ಊರಿಗಳು ಇದು. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
నమస్కారం సార్. పత్తలయ్య, మాచర్ల, గట్టు గద్వ, మా తెలంగాణ.
ಯಾವ್ರಣ್ಣ? ಓಕೆ ಅಣ್ಣ, ತೆಲಂಗಾಣ. ಇದು ಏನ್ ಎಷ್ಟಲ್ಲಿಂದ ಐತೆ ಅಣ್ಣ ಜೋಡಿ ಇದೆ ಊರಿ?
ఇవో నాకు నాకు ಹಳೆ ಇದಾವ.
ಎರಡು ನಾಲ್ಕಲ್ಲಿನ ಅದಾವ.
ಹಾಂ,
ಓಕೆ, ನಾಲ್ಕಲ್ಲಿನ ಅದಾವಂತೆ. ಅಣ್ಣ ರೇಟ್ ಏನು ಹೇಳ್ತಿದ್ದೀರಾ?
ಅವರು ಒಂದು ಲಕ್ಷ ಹೇಳ್ತಾರೆ, ನಾವು ಎಂಬತ್ತು ಒಂದು ಕೇಳೀವಿ.
ಇವರು ಅಣ್ಣವರು ಒಂದು ಲಕ್ಷ ಹೇಳ್ತಾ ಇದ್ದೀರಾ?
ಹಾಂ, ಒಂದಕ್ಕ.
ಓಕೆ, ನೀವು ಎಂಬತ್ತು ಎಂಬತ್ತೊಂದು ಸಾವಿರ ಕೇಳಿದ್ದೀರಾ.
ಹಾಂ
ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ನೀವು ಫೈನಲು?
ಎರಡು ಕಡಿಮೆ ಆದ್ರೆ ಲಕ್ಷ ಬಿಡ್ತೀವಿ.
ಎರಡು ಸಾವಿರ ಕಡಿಮೆ, ತೊಂಬತ್ತೆಂಟು ಸಾವಿರ.
ಹಾಂ ಹಾಂ,
ಓಕೆ, ತೊಂಬತ್ತೆಂಟು ಸಾವಿರ ಆದ್ರೆ ಬಿಡ್ತಾರಂತೆ. ಅಣ್ಣ ನೀವು ಎಷ್ಟಾದ್ರೂ ತೊಗೊಂತೀರಾ ಫೈನಲ್?
ನಾವು ಎಂಬತ್ತೆರಡಕ್ಕ ಲಾಸ್ಟ್ ಏನಾರ.
ಎಂಬತ್ತೆರಡು ಲಾಸ್ಟ್ ಅಂತೀರಾ?
ಹಾಂ ಹಾಂ, ನಾಲ್ಕು ನಾಲ್ಕು ಹಳೆ ಇದೆ.
ಓಕೆ, ಎಷ್ಟಲ್ಲಿ ನಾಲ್ಕಲ್ಲಿಂದ ಐತೆ ಅಂತೀರಾ? ಗಳಕ್ಕೆಲ್ಲ ಹೆಂಗ ಹೋಗಕ್ಕೆ ಇದು?
ಇದು ಇದು ಹಿಂಗೆ ಹೋತು ಅದು ಈಚೆ ಕಡೆ
ಪನಿಕೆ ಎರಡು ಕಡೆ
ಇಲ್ಲ, ಒಂದೇ ಕಡೆ.
ಒಂದೇ ಕಡೆ
ಒಂದೇ ಕಡೆ ಬರುತ್ತೆ. ಓಕೆ, ಒಂದೇ ಕಡೆ ಬರುತ್ತಂತೆ. ಹಿರಿಯದು ಓದೋದು ಯಾವುದಿಲ್ಲ.
ಏನಿಲ್ಲ.
ಓಕೆ, ಫೈನಲ್ ತೊಂಬತ್ತೆಂಟು ಹೇಳ್ತಾರೆ. ಅಣ್ಣವರು ಎಂಬತ್ತೆರಡು ಸಾವಿರ ತನಕ ಕೇಳಿದ್ದಾರೆ. ತೊಂಬತ್ತೆಂಟು ಆದ್ರೆ ಫೈನಲ್ ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಎತ್ತೆಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸಿದ್ದೀನಿ. ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine one double three double eight three nine double three.
Okay
ఏ మధ్యలో అదే
ಫ್ರೆಂಡ್ಸ್, ಫ್ರೆಂಡ್ಸ್ ಇಲ್ಲೊಂದು ಜೋಡಿ ಎತ್ತುಗಳಿದೆ ಅಣ್ಣ.
ఏ ఫోన్ లెక్క మీరు సరే ఫోన్ శాశ్వతం జవరే
ಇದು ಜವಾರಿನಾ? ಜವಾರಿ ಎತ್ತುಗಳ? ಜವಾರಿ ಎತ್ತುಗಳು ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ.
అవి కూడా అవి కూడా
ಓಕೆ, ಹಾ, ಇವನು ಇದು ಕೂಡ ಇದು ಕೂಡ ಜವಾರಿ ಹೋರಿಗಳು.
అవి కూడా అవి కూడా చూడు.
ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ.
బోరుగూడెం అన్నీ వేసినాయి.
ಇದು ಎಷ್ಟಲ್ಲಿಂದ ಐತಣ್ಣ? ಎಲ್ಲ ಎಲ್ಲ ಬಾಯ್ಗುಡಿ ಐತೆ, ಬಾಯ್ಗುಡಿ ಐತೆ ಇದು.
అవి పనులు వేయలే ఇంకా
ಓಕೆ, ಗಳಕ್ಕೆ ಹೆಂಗೈತೆ ಅಣ್ಣ ಇದು?
గ్యారెంటీ.
ಗ್ಯಾರಂಟಿ ಎರಡು ಕಡೆ ಬರುತ್ತಾ? ಓಕೆ, ಎರಡು ಕಡೆ ಬರುತ್ತೆ ಅಂತ ಹೇಳ್ತಾ ಇದ್ರೆ. ಎತ್ತೆಲ್ಲ ನೀಟಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಈ ತರ ಇದೆ ಸಣ್ಣ ಜೋಡಿ ಇದು. ಅಣ್ಣ ರೇಟ್ ಏನು ಹೆಂಗೆ ಹೇಳ್ತೀರಾ?
అరవై చెప్పిన అరవై అరవత్తు
ಅರವತ್ತು ಸಾವಿರ. ಓಕೆ, ಅರವತ್ತು ಸಾವಿರ ಹೇಳ್ತವ್ರೆ,
అవి యాభై ఆరు సేవలు చెప్పిన
ಅರವತ್ತು ಸಾವಿರ ಹೇಳ್ತಾರೆ ಫ್ರೆಂಡ್ಸ್. ಎತ್ತೆಲ್ಲ ಹೀಗಿದೆ ಅಣ್ಣ. ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ఫస్ట్ యాభై ఆరు ఐవತ್ತಾರು.
ಐವತ್ತಾರು. ಓಕೆ, ಐವತ್ತಾರು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದು ಜೋಡಿ ಊರಿಗಳು ಇದೆ, ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಇದು ಏನು ಹಲ್ಲ ಹಚ್ಚಿಲ್ಲ ಅಣ್ಣ?
అల్ల చిల్ల అరవై చెప్పిన
ಗಳೆ ಹೂಡಿದ್ದೀರಾ ಇಲ್ಲ? ಹೋಗ್ತಾವ ಬಂಡಿ ಗಿಂಡಿ ಏನಾರು ಹೋಗ್ತಾವ?
పోతా బండిగానే అవుతాయి.
ಓಕೆ, ಗಳೆ ಓಡಿದ್ದಾರೆ, ಅಪಾರಿ ಸುಪಾರಿ ಊಟಿರ್ಬೋದು. ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಈ ತರ ಇದೆ ಎತ್ತುಗಳು ಊರಿಗಳು. ಇನ್ನೂ ಹಲ್ಲು ಕೂಡ ಹಚ್ಚಿಲ್ಲ ಇದು. ಅಣ್ಣ ಅರವತ್ತು ಹೇಳ್ತಾ ಇದ್ದಾರೆ ಇದು, ಅರವತ್ತು ಸಾವಿರ ಹೇಳ್ತವ್ರೆ. ಅಣ್ಣ ಫೈನಲ್ ಎಷ್ಟಾದ್ರೂ ಬಿಡ್ತಾರೆ ಇದು?
ఫైనల్ యాభై ఐదు యాభై ఐదు ఐవత్తైదు.
ಐವತ್ತೈದಾ? ಐವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
మొబైల్ నెంబర్ చెప్పట్లే. తొమ్మిది సున్నా
ಹಾಂ, ಹೇಳಿ ಅಣ್ಣ.
nine zero one zero nine five three five two five.
Nine nine zero one zero nine five three five two five. Okay, ನಿಮ್ಮ ಹೆಸರು ಏನಂದ್ರಣ್ಣ?
Thimmappa.
Friends, ಇಲ್ಲೊಂದು ಜೋಡಿ ಕಂಬೇರಿ ಎತ್ತುಗಳಿದೆ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಎತ್ತು ಚೆನ್ನಾಗಿದೆ, ಮಕ ಗಿಕ ಕೊಂಬು ಕಾಲು ಕೂಡ ಚೆನ್ನಾಗಿದೆ, ಸುದ್ದಾಗಿದೆ ಜೋಡಿ. ಬ್ಯಾಕ್ ಸೈಡ್ ಕೂಡ ನಿಮಗೆಲ್ಲ ವಿವರವಾಗಿ ತೋರಿಸ್ತೀನಿ. ಈ ಥರ ಇದೆ ಎತ್ತುಗಳು, ಕಾಲು ಗೀಲೆಲ್ಲ ಸುದ್ದಾಗಿದೆ. ಏನು ಹೇಳ್ತಾರೆ ನಮ್ಮ ರೈತರು ಕೇಳೋಣ.
పది కడియారు.
ಫ್ರೆಂಡ್ಸ್, ಇವ್ರು ರೈತರಂತೆ. ಅಣ್ಣ, ನಿಮ್ಮ ಹೆಸರು?
ನನ್ನ ಹೆಸರು ಜಿಂದಪ್ಪ, ಕಲ್ಲೂರು.
ಯಾವ್ರಣ್ಣ? ಕಲ್ಲೂರು. ಏನ್ ಹೇಳ್ತಾರಣ್ಣ ಜೋಡಿದು?
ಒಂದ್ ಐವತ್ತೇಳು ಅಣ್ಣ.
ಒಂದ್ ಲಕ್ಷ ಐವತ್ತಾ? ಓಕೆ, ಒಂದ್ ಲಕ್ಷ ಐವತ್ತು ಸಾವಿರ ಹೇಳ್ತಾರೆ. ಎಷ್ಟಲ್ಲಿಂದ ಐತೆ ಅಣ್ಣ ಅದು?
ಸೌ ಮಾಡ್ಯಾವ.
ಬಾಯ್ಗುಡಿ. ಓಕೆ, ಬಾಯ್ಗುಡಿ ಅಂತಿದ್ದಾರೆ. ಎಲ್ಲ ಸವ ಮಾಡಿದೆ. ಗಳಕ್ಕೆ ಹೆಂಗದ ಅಣ್ಣ?
ಚಲೋ ಅಣ್ಣ, ಗ್ಯಾರಂಟಿ, ಎರಡು ಗ್ಯಾರಂಟಿ.
ಗ್ಯಾರಂಟಿ ಐತಾ? ಎರಡು ಕಡೆ ಎಲ್ಲ ಖಾತ್ರಿಯಿಂದ ಕರೆಕ್ಟ್ ಹೋಗ್ತಾವ.
ಕರೆಕ್ಟ್.
ಓಕೆ, ಹಿರಿಯದು ಓದಿಯೋದು ಯಾವುದಿಲ್ಲ ಅಣ್ಣ?
ಇಲ್ಲ ಇಲ್ಲ ಇಲ್ಲ.
ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲು?
ಫೈನಲ್ ನಾವು ಒಂದು ಮೂವತ್ತಾದ್ರೆ ಬಿಡ್ಬೇಕಂತ ಮಾಡಿ.
ಒಂದ್ ಲಕ್ಷ ಮೂವತ್ತು ಸಾವಿರ ಆದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಎತ್ತೆಲ್ಲ ವಿವರವಾಗಿ ತೋರಿಸಿದ್ದೀನಿ. ಈ ತರ ಇದೆ ಜೋಡಿ, ಚೆನ್ನಾಗಿದೆ. ಒಂದ್ ಲಕ್ಷ ಮೂವತ್ತು ಸಾವಿರ ಆದ್ರೆ ಬಿಡ್ತಾರಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ಫೋನ್ ನಂಬರ್ ಇಲ್ಲ.
ಫೋನ್ ನಂಬರ್ ಇಲ್ಲ. ಓಕೆ, ರೈಟ್, ಅನ್ನೋರ್ದು ಫೋನ್ ನಂಬರ್ ಇಲ್ಲಂತೆ. ಎಲ್ಲ ಎತ್ತು ತೋರಿಸ್ತಾ ಇದ್ದೀನಿ. ರಾಯಚೂರಲ್ಲಿ ಈ ತರ ಎತ್ತುಗಳು ಒಂದ್ ಲಕ್ಷ ಮೂವತ್ತು ಸಾವಿರವರೆಗೂ ಸಿಗುತ್ತೆ. ಚೂರು ಹೆಚ್ಚು ಕಮ್ಮಿನೂ ಆಗುತ್ತಲ್ಲಣ್ಣ? ಓಕೆ ಫ್ರೆಂಡ್ಸ್, ರಾಯಚೂರು ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಒಂದು ಜೋಡಿ ಎತ್ತುಗಳಿದೆ, ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ಥರ ಇದೆ, ಜವಾರಿ ಎತ್ತಿರ್ಬೋದು, ಬೇರೆ ಯಾವುದು ಹೇಳ್ತಾ ಇದ್ದಾರೆ ಅನ್ನೋರು ಕೇಳೋಣ. ಎತ್ತೆಲ್ಲ ನೀಟಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಥರ ಇದೆ ಸಣ್ಣ ಜೋಡಿಗಳು ಇದು.
ఏమన్నా మనకి మనకి వాళ్ళు.
ಹಾಂ, ನಮಸ್ಕಾರ, ನಿಮ್ಮ ಹೆಸರಣ್ಣ?
నమస్కారం. హుసేనప్ಪ హుసేనಪ್ಪ హుసేనప్ಪ.
ಓಕೆ ಅಣ್ಣ. ಏನು ಹೇಳ್ತೀರಣ್ಣ ಜೋಡಿ ಇದು?
తొంభై ఒకటి తొంభತ್ತು
ತೊಂಬತ್ತು. ಓಕೆ, ತೊಂಬತ್ತು ಸಾವಿರ ಹೇಳ್ತಾರೆ. ಎಷ್ಟಲ್ಲಿ ನಾವು ಅಣ್ಣ?
ಆಗ್ಯಾವ ನಾವೇನ ಆಗ್ಯಾವ ಆಗ್ಯಾವ.
ಬಾಯ್ಗುಡು. ಓಕೆ, ಎತ್ತಾಗಿ ಸವ ಮಾಡಿ ಅಂತ ಹೇಳ್ತಾ ಇದ್ದಾರೆ. ನಾ ಕೆಳಕ್ಕೆ ಇದು ಗಳಕ್ಕೆ ಹೆಂಗೈತೆ ಪನಿಕೆ?
ಪನ್ನಿಗೆ ಪನ್ನಿಗೆ.
ಓಕೆ, ಎಲ್ಲ ಚೆನ್ನಾಗೈತೆ ಅಣ್ಣ. ಎರಡು ಕಡೆ ಬರುತ್ತಣ್ಣ?
ಹಾಂ ಸರಿ, ಇಲ್ಲ, ಒಂದು ಕಡೆ ಒಂದು ಕಡೆ ಒಂದು
ಒಂದೇ ಕಡೆ, ಒಂದ್ ಸೈಡ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಣ್ಣ, ರೇಟ್ ಫೈನಲ್ ಆದ್ರೆ ಎಷ್ಟು ಬಿಡ್ತೀರಾ ಫೈನಲ್ ರೇಟು?
ಎಂಬತ್ತು.
ಎಂಬತ್ತು ಸಾವಿರ ಆದ್ರೆ ಬಿಡ್ತೀರಾ? ಓಕೆ, ಎಂಬತ್ತು ಸಾವಿರ ಆದ್ರೆ ಫೈನಲ್ ಬಿಡ್ತಾರಂತೆ. ಈ ಥರ ಇದೆ ಎತ್ತುಗಳು ರಾಯಚೂರು ಸಂತೆಯಲ್ಲಿ. ಈ ಥರ ಎಂಬತ್ತು ಸಾವಿರಕ್ಕೆ ಈ ಥರ ಎತ್ತುಗಳು ಕೂಡ ಸಿಗುತ್ತೆ ನಿಮಗೆ. ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Mobile number.
Friends, ಇಲ್ಲಿ ಒಂದು ಜೋಡಿ ಹೋರಿಗಳಿದೆ, ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಇನ್ನು ಹಲ್ಲ ಹಚ್ಚಿಲ್ಲ ಅಣ್ಣ ನೀವು? ಹಲ್ಲ ಹಚ್ಚಿಲ್ಲಲ್ಲ ಇನ್ನು?
ಎರಡೆಲ್ಲ
ಎರಡಲ್ಲಿನ ಆಯ್ತಾ? ಓಕೆ, ಎರಡಲ್ಲಿನ ಹೋರಿಗಳಂತೆ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಅಣ್ಣ ಗಳೆ ಹುಡೀರಾ ಇಲ್ಲ ಇನ್ನು?
ಸ್ವಲ್ಪ ಕಾಡ್ಮಾನ್ ಹತ್ತಿ ಹತ್ತೀವಿ.
ಆ ಪರಿ ಸೂಪರಿ ಹೋಗ್ಯವ ಅಂದ್ರ?
ಹ್ಞೂ
ಓಕೆ, ಸರಿಯಾಗಿ ಹುಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹಾಂ, ರೇಟ್ ಏನು ಹೇಳ್ತಾ ಇದ್ದೀರಾ?
ನಲ್ವತ್ತು ಸಾವಿರ.
ನಲ್ವತ್ತು ಸಾವಿರ ಹೇಳ್ತಾ ಇದ್ದೀರಾ? ಓಕೆ ಫ್ರೆಂಡ್ಸ್, ನಲ್ವತ್ತು ಸಾವಿರ ಹೇಳ್ತಾರೆ. ಅಣ್ಣ ನಿಮ್ಮ ಹೆಸರು?
ನಾಗಪ್ಪ.
ಯಾವೂರು?
ತಿರುಕ್ಷೇಡು.
ಓಕೆನಾ, ನಲ್ವತ್ತು ಸಾವಿರ ಹೇಳ್ತಾ ಇದ್ದೀರಾ.
ಹೌದು.
ಓಕೆ, ಗಳೆ ಅಂತೂ ಸರಿಯಾಗಿ ಹೋಗ್ತಾವ ಅಂತ ಹೇಳ್ತಿದ್ದೀರಾ.
ಹಾಂ,
ಎಷ್ಟಾದ್ರೂ ಬಿಡ್ತೀರಾ ಫೈನಲು?
ಮೂವತ್ತೆಂಟು ಬಿಟ್ಟು.
ಮೂವತ್ತೆಂಟು, ಮೂವತ್ತೈದು ಆದ್ರೂ ಬಿಡ್ತೀರಾ?
ಹ್ಞೂ ಹಾಂ,
ಓಕೆ, ಮೂವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಿದ್ದೀನಿ. ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
nine five zero double five double one four eight three.
ಹ್ಞೂ Friends, ಇಲ್ಲೊಂದು ಜೋಡಿ ಎತ್ತುಗಳಿದೆ, ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಕೊಂಬು ಮಕ ಗಿಕ ಎಲ್ಲ ಸುದ್ದಾಗಿದೆ ಜೋಡಿ, ಕಾಲು ಕೂಡ ಚೆನ್ನಾಗಿದೆ. ಹಿಂಗಾಲ್ ಕೂಡ ನಿಮಗೆ ತೋರಿಸ್ತೀನಿ. ಈ ಥರ ಇದೆ, ಚೆನ್ನಾಗಿದೆ. ಕಾಲ್ಗಿಲ್ ಎಲ್ಲ ಸುದ್ದಾಗಿದೆ, ಬಾಲ ಕೂಡ ನೀಟಾಗಿದೆ. ಏನು ಹೇಳ್ತಾರೆ ರೈತರು ಕೇಳೋಣ. ಫ್ರೆಂಡ್ಸ್, ಇದು ರೈತರು ಎತ್ತುಗಳು, ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಅಣ್ಣ ನಮಸ್ಕಾರ.
ಹಾ ಹಾ ತಾಯಪ್ಪ.
ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ತಾಯಪ್ಪ.
ತಾಯಪ್ಪ, ಯಾವೂರು?
ಗುಂಜಾಳಿ.
ಓಕೆ, ಏನು ಹೇಳ್ತೀರಣ್ಣ ಜೋಡಿ ಇದು?
ಒಂಬತ್ತು ಒಂಬತ್ತು ಎಂಬತ್ತು ಎಂಬತ್ತು
ಎಂಬತ್ತು ಸಾವಿರ ಹೇಳ್ತಾ ಇದ್ದೀರಾ? ಓಕೆ, ಎಂಬತ್ತು ಸಾವಿರ ಹೇಳ್ತಾರೆ. ಬೈಗುಡೆ ಅಣ್ಣ?
ಇಲ್ಲ, ಆರ್ ಆರ್ ಅಂತೆ. ಆರ್ ಆರ್
ಆರಲ್ಲಿಗೆ ಇದಾವ? ಓಕೆ, ಆರಲ್ಲಿನಂತೆ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಎರಡು ಕಡೆ ಹೋಗ್ತಾವಣ್ಣ, ಒಂದ್ ಸೈಡ್?
ಒಂದ್ ಒಂದ್ ಕಡೆ ಹೋಗ್ತಾವ.
ಒಂದೇ ಕಡೆ ಬರುತ್ತೆ. ಓಕೆ, ಒಂದ್ ಕಡೆ ಬರುತ್ತೆ ಅಂತೆ. ಅಣ್ಣ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ? ಎಷ್ಟಾದ್ರೂ ಬಿಡ್ತೀರಣ್ಣ?
ಎಷ್ಟೊಂದ್ ಸಾವಿರ ಹಂಗ ಹಿಂಗ ಎಂಬತ್ತಿಗೆ.
ಎಂಬತ್ತರ ತನಕ ಬಿಡ್ತೀರಾ? ಓಕೆ, ಎಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ನಂಬರ್ ಭಯಪಟ್ಟೆ ಅಲ್ಲ ಅಣ್ಣ?
ಇಲ್ಲ, ಭಯಪಟ್ಟಿಲ್ಲ.
ಓಕೆ, ನಂಬರ್ ಇಲ್ಲ ಅಂತ ಹೇಳಿದ್ರೆ. ಫ್ರೆಂಡ್ಸ್, ರಾಯಚೂರು ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಒಂದು ಜೋಡಿ ಎತ್ತಿದೆ, ಏನು ಹೇಳ್ತಾರೆ ನಮ್ಮ ರೈತರು ಕೇಳೋಣ. ಅಣ್ಣ ರೈತರ ವ್ಯಾಪಾರದವರ?
ವ್ಯಾಪಾರದ.
ವ್ಯಾಪಾರದವರಾ? ಓಕೆ, ವ್ಯಾಪಾರದವ್ರಂತೆ. ಈ ಥರ ಇದೆ ಜೋಡಿ, ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಅಣ್ಣ ಎಷ್ಟಲ್ಲಿಂದ ಐತಿ ಇದು ಎತ್ಗಳು?
ಏ ಕಡಲ್ ಸಣ್ಣ.
ಕಡೆಯಲ್ಲ ಅವ? ಈ ಕಡೆಯಲ್ಲಿ ಸಣ್ಣವಾದ ಅಂತ ಹೇಳ್ತಾರೆ, ಕಡೆಯಲ್ಲಿ ಬಂದಿವೆ. ಎತ್ತೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ಥರ ಇದೆ, ಸಣ್ಣ ಜೋಡಿನೇ, ಮೀಡಿಯಂ ಸೈಜ್ ಜೋಡಿ ಇದು.
ಹಾ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನಾಗರಾಜ್.
ನಾಗರಾಜ್. ಯಾವ್ರು?
ಕೋಸ್ಗಿ.
ಕೋಸ್ಗಿ. ಓಕೆ, ಏನು ಹೇಳ್ತೀರಣ್ಣ ಜೋಡಿದು?
ಒಂಬತ್ತೈದು. ಒಂಬತ್ತೈದು ಐದು.
ಎಂಬತ್ತ ಎಂಬತ್ತೈದು ಸಾವಿರ ಹೇಳ್ತಾ ಇದ್ದೀರಾ. ಓಕೆ, ಎಂಬತ್ತೈದು ಸಾವಿರ ಹೇಳ್ತಾರೆ. ಈ ತರ ಇದೆ ಜೋಡಿ.
ಕಡಿಗೆ ಫೈನಲ್ ಅಣ್ಣ ಎಪ್ಪತ್ತೈ ಎಂಟು ಕಾರ್ ಬಿಡ್ಬೇಕಂತ ಮಾಡಿ.
ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲು? ಎಪ್ಪತ್ ಎಪ್ಪತ್ತೈದು ಎಪ್ಪತ್ತೈದರ ತನಕ ಬಿಡ್ತೀರಾ?
ಎಪ್ಪತ್ತೈದು ಹಾಂ,
ಓಕೆ, ಎಪ್ಪತ್ತೈದು ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರ್ ಅಮ್ಮ ಚೆಕ್.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಹಳ್ಳಿಕರ ಅಂತ ಹೇಳ್ತಾ ಇದ್ದಾರೆ. ಈ ತರ ಇದೆ ಜೋಡಿ, ಚೆನ್ನಾಗಿದೆ. ಕೊಂಬು ಮಕ ಗಿಕ ಚೆನ್ನಾಗಿದೆ. ಮಕ ಕೊಂಬು ಗಿಂಬು ಎಲ್ಲ ಸುದ್ದಾಗಿದೆ. ಕಾಲ್ ಕೂಡ ನಿಮ್ಗೆಲ್ಲ ನೀಟಾಗಿ ತೋರಿಸ್ತಾ ಇದ್ದೀನಿ. ಈ ತರ ಇದೆ ಎತ್ತುಗಳು. ಅಣ್ಣ ರೈತರ ವ್ಯಾಪಾರಸ್ಥರಾ?
ಅರೆ ವ್ಯಾಪಾರ ಸರ್.
ಓಕೆ, ವ್ಯಾಪಾರದವರಂತೆ. ಹಿಂಗಾಲ್ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ಚೆನ್ನಾಗಿದೆ, ಬಾಲ ಗಿಲ ಎಲ್ಲ ನೀಟಾಗಿದೆ. ಏನ್ ಹೇಳ್ತೀರಣ್ಣ ಜೋಡಿ ಇದು?
ಒಂದು ಮೂವತ್ತ ಮೂವತ್ತು ಸಾವಿರ.
ಒಂದ್ ಲಕ್ಷ ಒಂದ್ ಲಕ್ಷ ಮೂವತ್ತು ಸಾವಿರ ಹೇಳ್ತಾರೆ. ಅಣ್ಣ ಎಷ್ಟಲ್ಲಿಂದ ಅಣ್ಣ?
ಕಡಿಲ್ಲ,
ಕಡೆಯಲ್ನಾಗವ. ಓಕೆ, ಗಳಕ್ಕೆ ಹೆಂಗ ಅಣ್ಣ?
ಗ್ಯಾರಂಟಿ ಅವ.
ಗ್ಯಾರಂಟಿ. ಎರಡು ಕಡೆ ಬರ್ತಾವ, ಒಂದ್ ಕಡೆ?
ಎರಡು ಕಡೆ ಎರಡು ಕಡೆ ಬರ್ತಾವ.
ಎರಡು ಕಡೆ ಬರ್ತಾವ. ಹಿರಿಯದು ಓದಿಯೋದು ಯಾವುದಿಲ್ಲ, ಸಾದಾ ಅದಾವ?
ಇಲ್ಲ, ಸಾದಾವ.
ಸಾದಾ ಅದಾವ. ಅಣ್ಣ ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಒಂದು ಒಂದು ಹತ್ತರ ಮ್ಯಾಗಾರ ಬಿಡ್ತೀವಿ, ಮ್ಯಾಗ ಬಿಡ್ತೀವಿ, ಹತ್ತರ ಮ್ಯಾಗಾರ ಬಿಡ್ತೀವಿ.
ಒಂದ್ ಲಕ್ಷ ಹತ್ತು ಸಾವಿರ ಆದ್ರೂ ಬಿಡ್ತೀರಾ ಮೇಲೆ? ಓಕೆ, ಒಂದ್ ಲಕ್ಷ ಹತ್ತು ಸಾವಿರದ ಮೇಲೆ ಬಂದ್ರೆ ಬಿಡ್ತೀವಿ ಅಂತ ಹೇಳ್ತಾ ಇದಾರೆ. ಅಣ್ಣ ನಿಮ್ಮ ಹೆಸರೇನಂದ್ರ?
ಆರೋಗ್ಯಪ್ಪ
ಆರೋಗ್ಯಪ್ಪ. ಯಾವ್ರು?
ಸಿದ್ದೇಶ್ವರ್.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಒಂಬತ್ತು ಏಳು ನಾಲ್ಕು ಒಂದು ಒಂಬತ್ತು ಏಳು ಏಳು ಎರಡು ಒಂದು ಆರು.
ಫ್ರೆಂಡ್ಸ್, ಇಲ್ಲಿ ಒಂದು ಜೋಡಿ ಎತ್ತಿದೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣವ್ರು ತಂದಿದ್ದಾರೆ. ಅಣ್ಣ ಯಾ ರೈತರ ವ್ಯಾಪಾರದವರ?
ಹಾಂ, ರೈತರಣ್ಣ.
ರೈತರ.
ಹಾಂ,
ಓಕೆ, ರೈತರಂತವ್ರೆ. ಅಣ್ಣ ಇದು ಎಷ್ಟಲ್ಲಿಂದ ಐತೆ ಜೋಡಿದು?
ಇವು ಎಪ್ಪತ್ತೈದು ರೀ.
ಅಲ್ಲ, ಅಲ್ಲಿನಾಗ ಎಷ್ಟೈತೆ?
ಆರಲ್ಲ.
ಆರಲ್ಲಿಗೆ ಬಂದವಣ?
ಹಾಂ, ಆರಲ್ಲಿ ಬಂದವು.
ಓಕೆ, ಆರಲ್ಲಿನಂತೆ. ಅಣ್ಣ ಗಳಕ್ಕೆಲ್ಲ ಹೆಂಗವಣ?
ಗಳ ಎರಡು ಪಕ್ಕ ಹೋತಾರ.
ಎರಡು ಕಡೆ ಯಾಕಡೆ ಕಟ್ಬೋದು. ಓಕೆ, ಹಿರಿಯದು ಓದಿಯೋದು ಯಾವುದಿಲ್ಲ, ಸಾದಾ.
ಏ ಸಾದ
ಓಕೆ, ಗ್ಯಾರಂಟಿ ಎತ್ತುಗಳಂತೀರಾ?
ಗ್ಯಾರಂಟಿ ಹತ್ತು ರೀ.
ಓಕೆ, ಎತ್ತೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತೀನಿ. ಈ ತರ ಇದೆ, ಚೆನ್ನಾಗಿದೆ ಜೋಡಿ.
ಎಪ್ಪತ್ತೈದು ಸಾವಿರ ಹೇಳಿರಿ.
ಎಪ್ಪತ್ತೈದು ಸಾವಿರ ಹೇಳ್ತಿದ್ದಾರಾ?
ಹಾಂ,
ಓಕೆ ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಫೈನಲ್ ಎಪ್ಪತ್ತೇಳಾರು ಬಿಡ್ತೀವಿ ರೀ.
ಎಪ್ಪತ್ತೆರಡು ಸಾವಿರ ಆದ್ರೂ ಬಿಡ್ತೀರಾ?
ಹ್ಞೂ ಹ್ಞೂ.
ಓಕೆ, ಫೈನಲ್ ಎಪ್ಪತ್ತೆರಡು ಆದ್ರೂ ಬಿಡ್ತಾರಂತೆ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ. ಅಣ್ಣವರು ಇಲ್ಲಿ ತಂದಿದ್ದಾರೆ ರೈತರಂತೆ. ನಿಮ್ಗೆಲ್ಲ ಎತ್ತುಗಳು ವಿವರವಾಗಿ ತೋರಿಸ್ತೀನಿ. ಕೊಂಬು ಮಕ ಗಿಕ್ಕ ಎಲ್ಲ ಸುದ್ದಾಗಿದೆ. ಕಾಲ್ ಕೂಡ ತೋರಿಸ್ತಾ ಇದೀನಿ, ಚೆನ್ನಾಗಿದೆ ಎತ್ತುಗಳು. ಬ್ಯಾಕ್ ಸೈಡ್ ಕೂಡ ನಿಮ್ಗೆ ತೋರಿಸ್ತೀನಿ. ಈ ತರ ಇದೆ ಜೋಡಿ. ಬಾಲ ಮತ್ತೆ ಹಿಂಗಾಲ್ ಕೂಡ ಚೆನ್ನಾಗಿದೆ.
I sir.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ ನಮಸ್ಕಾರ. ಪಂಪನಗೌಡ.
ಪಂಪನಗೌಡ. ಯಾವ್ರಣ್ಣ?
ವಕ್ರಾಣಿ.
ಓಕೆ, ಏನು ಹೇಳ್ತೀರಣ್ಣ ಜೋಡಿ ಇದು?
ಹಾಂ ತೊಂಬತ್ತೇಳು.
ತೊಂಬತ್ತು ಸಾವಿರ ಹೇಳ್ತಾ ಇದ್ದೀರಾ. ಎಷ್ಟಲ್ಲಿ ಅಣ್ಣ? ಬೈಗುಡವ?
ಹಾಂ ಬ ಸೌಗಲ್ತ
ಬೈಗುಡವ. ಓಕೆ, ತೊಂಬತ್ತು ಸಾವಿರ ಹೇಳ್ತಾರೆ. ಈ ತರ ಇದೆ ಎತ್ತುಗಳು. ಅಣ್ಣ ಗಳಕ್ಕೆ ಹೆಂಗ ಅಣ್ಣ?
ಕಡನ ಕಟ್ಟು ಎರಡು ಕಡೆ.
ಎರಡು ಕಡೆ ಹೋಗ್ತಾವಣ್ಣ, ಎಕಡೆರ ಕಟ್ಲಿ, ಹಿರಿಯದು ಓದಿಯೋದು ಯಾವುದಿಲ್ಲ, ಸಾದಾ ಇದಾವ?
ಹಾಂ ಯಾವ್ದು ಯಾವುದಿಲ್ಲ, ಸಾಲ.
ಓಕೆ, ಸಾದಾ ಇದೆ ಅಂತ ಹೇಳ್ತಾ ಇದಾರೆ. ಎರಡು ಕಡೆ ಗಳಕ್ಕೆ ಬರ್ತಾವ ಅಂತ ಹೇಳ್ತಾ ಇದಾರೆ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಎಪ್ಪತ್ತೈದು ಸಾವಿರ ಬಿಡ್ತು.
ಎಪ್ಪತ್ತೈದು ಸಾವಿರ ಆದ್ರೂ ಬಿಡ್ತೀರಾ? ಓಕೆ, ಎಪ್ಪತ್ತೈದು ಸಾವಿರ ಆದ್ರೂ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿದ್ರಾ?
Nine eight four five three one five eight four five.
Four five. Friends, Raichur ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರಿದೆ, ಇದು ಎತ್ತುಗಳಿದೆ, ಜವಾರಿ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ಈ ಥರ ಇದೆ ಎರಡು ಜೋಡಿ. ಬೈಗುಡೆ ಅಣ್ಣ?
ಹಾಂ, ಬಾಯ್ಗುಡ.
ಬೈಗುಡೆ ಅಂತೆ. ಎತ್ತೆಲ್ಲ ಚೆನ್ನಾಗಿದೆ, ಕಾಲು ಕೊಂಬು ಮಕ ಎಲ್ಲ ತೋರಿಸಿದ್ದೀನಿ, ಸುದ್ದಾಗಿದೆ ಎತ್ತುಗಳು. ಮೀಡಿಯಂ ಸೈಜ್ ಜೋಡಿನೇ, ಸಣ್ಣ ಜೋಡಿನೇ ಇದೆ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಏನು ಹೇಳ್ತಾರೆ ಕೇಳೋಣ ನಮ್ಮ ರೈತರು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಬಸವರಾಜ್.
ಯಾವ್ರಣ್ಣ?
ಹೊಸಪೇಟೆ.
ಹೊಸಪೇಟೆ. ಏನು ಹೇಳ್ತೀರಣ್ಣ ಜೋಡಿದು?
ತೆಗರ್ಕಲ್ ಹೊಸಪೇಟೆ. ಎಪ್ಪತ್ತು ಸಾವಿರ ಹೇಳೋಣ.
ಎಪ್ಪತ್ತು ಸಾವಿರ ಹೇಳ್ತಾ ಇದ್ದೀರಾ. ಬೈಗುಡಿ ಅಂದಿರಲ್ಲ, ಗಳಕ್ಕೆ ಹೆಂಗ ಅಣ್ಣವು?
ಹಾಂ, ಚಲೋ.
ಚಲೋ ಅಣ್ಣ. ಎರಡು ಕಡೆ ಬರ್ತಾವ, ಒಂದ್ ಕಡೆ?
ಎರಡು ಕಡೆ ಬರ್ತಾವ.
ಎರಡು ಕಡೆ ಕಟ್ಬೋದು, ಬಂಡಿ ಗಿಂಡಿ ಎಲ್ಲ ಕಟ್ಬೋದು.
ಏನೇನ ಕಟ್ಬೋದು.
ಓಕೆ, ಎಲ್ಲ ಎತ್ತಾಗಿವೆ, ಗಳಕ್ಕೆ ಖಾತ್ರಿ ಇದೆ ಅಂತ ಹೇಳ್ತಾ ಇದ್ದಾರೆ. ಹಿರಿಯದು ಓದಿಯೋದು ಯಾವುದಿಲ್ಲ ಅಣ್ಣ?
ಏನಿಲ್ಲ ಅಣ್ಣ.
ಎಲ್ಲಣ್ಣ ಸಾದಾದವ?
ಹಾಂ, ಸದಾ ಇದು.
ಓಕೆ, ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ?
ಅರವತ್ತೈದು ಆದ್ರೆ ಬಿಡ್ತೀವಿ.
ಅರವತ್ತೈದು ಸಾವಿರ ಆದ್ರೆ ಬಿಡ್ತೀರಾ?
ಹ್ಞೂ.
ಓಕೆ ಫ್ರೆಂಡ್ಸ್, ಅರವತ್ತೈದು ಸಾವಿರ ಆದ್ರೆ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine eight four five three eight three double two nine.
Double two Naina?
ಹಾಂ ಹಾಂ.
ನಿಮ್ಮ ಹೆಸರು ಬಸವರಾಜ ಅಂದ್ರಲ್ಲ? ಫ್ರೆಂಡ್ಸ್, ಇಲ್ಲಿ ಒಂದು ಮೂರು ಎತ್ತುಗಳಿದೆ, ಅನ್ನೋರು ವ್ಯಾಪಾರ ಮಾಡ್ತಾರಂತೆ. ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ಕಡೆ ಎರಡು ಜೋಡಿನಾ, ಆ ಕಡೆ ಎರಡು ಜೋಡಿನಾ?
ಎರಡು ಮೂರು ಅವು.
ಮೂರವ ಅಂದ್ರೆ ಅಗಲಿಸಿದೆ ತಗೊಂಡಿರಾ? ಬೇರೆ ಜೋಡಿ ಜೋಡಿ ಇಲ್ಲ ಇದು?
ಹಾ ಇಲ್ಲ, ಜೋಡ್ ಜೋಡಿ ಇಲ್ಲ.
ಓಕೆ, ಸಪ್ರೇಟ್ ಆಗಿದೆ, ಜೋಡಿ ಇಲ್ಲ. ಒಂಟಿ ಒಂಟಿ ಎತ್ತುಗಳಿದು, ಮೂರು ಎತ್ತುಗಳಿದೆ. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ತರ ಇದೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ತಾ ಇದ್ದೀನಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ.
ಹೇಳ್ತಾ ಇದ್ದೀರಾ?
ಈ ಕಡೆ ಜೋಡಿ ಜೋಡಿ ಎಪ್ಪತ್ತೈದು ಅಂತ.
ಈ ಜೋಡಿ ಎಪ್ಪತ್ತೈದು ಸಾವಿರ ಹೇಳ್ತಾರೆ ಅಣ್ಣ. ಅಲ್ಲು
ಅಲ್ಲ ಎಲ್ಲ ಅಲ್ಲ ಹಾಕ್ಯಾವ ಹಾಕ್ಯಾವ ಹಾಕ್ಯಾವ.
ಎಲ್ಲ ಬಾಯ್ಗುಡಿ ಅಣ್ಣ, ಬಾಯ್ಗುಡಿ ಅಲ್ಲ ಅಣ್ಣ. ಗಳಕ್ಕೆ ಹೆಂಗ ಅಣ್ಣ ಇವು?
ಚಲೋ ಹೋತದು, ಚಲೋ ಹೋತವ.
ಚಲೋ ಹೋಗ್ತಾವ, ಎರಡು ಕಡೆ ಹೋಗ್ತಾವ ಅಣ್ಣ?
ಎರಡು ಕಡೆ ಹೋತಾವ.
ಎರಡು ಕಡೆ ಹೋಗ್ತಾವ ಅಂತ ಹೇಳ್ತಾ ಇದಾರೆ ಅಣ್ಣ. ಎಷ್ಟಾದ್ರೂ ಬಿಡ್ತಾರೆ ಫೈನಲ್ ಇದು?
ಎಪ್ಪತ್ತೈದು ಅಂತ. ಎಪ್ಪತ್ತು
ಎಪ್ಪತ್ತೈದು. ಓಕೆ, ಎಪ್ಪತ್ತೈದು ಸಾವಿರ ಹೇಳಿದ್ದು.
ಹೇಳುದು ಒಂಬತ್ತು ಸಾವಿರ. ಒಂಬತ್ತು
ತೊಂಬತ್ತಾ ಒಂಬತ್ತಾ?
ಒಂಬತ್ತು ಒಂಬತ್ತು ಸಾವಿರ.
ಒಂದು ನಿಮಿಷ.
ಹಾ
ಫ್ರೆಂಡ್ಸ್, ತೊಂಬತ್ತು ಸಾವಿರ ಹೇಳ್ತಾರೆ.
ಹಾ.
ಇದು ಸಿಂಗಲ್?
ಆ ಸಿಂಗಲ್ ನಲವತ್ತೈದು ಹೇಳಿದೆ.
ನಲ್ವತ್ತೈದು. ಇದು ಬೈಗುಡಿ ಅದಣ್ಣ?
ಹಾ, ಅದು ವಾಯುಗುಡ ಎಲ್ಲ ಕಡೆ ಆಗ್ಯದ.
ಗಳಕ್ಕೆ ಹೆಂಗೈತೆ ಅಣ್ಣ ಇದು?
ಎರಡು ಕಡೆ ಹೊಡಿಕೋ.
ಎರಡು ಕಡೆ ಬರುತ್ತೆ.
ಹಾ,
ಓಕೆ, ಇದು ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಅದು ನಾನು ನಲವತ್ತರ ಮ್ಯಾಗೆ ಬಿಡ್ಬೇಕಂತ ಮಾಡೀನಿ.
ನಲ್ವತ್ತ ಮೇಲೆ ಬಿಡ್ತೀರಾ?
ಹಾ, ನಲವತ್ತೈದು ಹೇಳಿ ನಲವತ್ತರ ಮ್ಯಾಗೆ ಎರಡು ಸಾವಿರ ಬರ್ಲಿ ಬಿಡ್ಬೇಕಂತ ಮಾಡಿದೆ.
ನಲ್ವತ್ತೊಂದು ನಲ್ವತ್ತೆರಡು ಬಂದ್ರೆ ಬಿಡ್ತೀರಾ?
ಆಯ್ತು.
ಓಕೆ, ನಲ್ವತ್ತೊಂದು ನಲ್ವತ್ತೆರಡು ಬಂದ್ರೆ ಬಿಡ್ತಾರಂತೆ. ನಂಬರ್ ಹೇಳಣ್ಣ.
Nine three eight one five nine zero six three six.
Friends, Raichur ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಿದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಕೊನೆಯವರೆಗೂ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ಥರ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಲಿ ಅಂತ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ.